ಮಿತ್ರರು, ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದ ಛಾಪನ್ನು ಮೂಡಿಸಿದಂತಹ ಡಾಕ್ಟರ್ ಬಶೀರ್ ಅವರ ನೇತೃತ್ವದ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ mangalore ಇದರ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು ನೂತನ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಉದ್ಘಾಟನೆ ಮಾಡಿದಂತಹ ನನ್ನ ಆತ್ಮೀಯರು, ಸನ್ಮಿತ್ರರು, ಕರ್ನಾಟಕ ರಾಜ್ಯದ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಮಿ ಅಧ್ಯ ಇಲಾಖೆಯ ಅಧ್ಯಕ್ಷರಾದಂಥ ಹಾಗೂ ಸಚಿವರಾಗಿರುವಂಥ ಸನ್ಮಿತ್ರರಾದಂಥ ಡಾಕ್ಟರ್ ಶರಣ್ ಗೌಡ ಪಟೇಲ್ರವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳಾಗಿ ಉಪಸ್ಥಿತರುವಂತಹ ನಮಗೆ ಅತ್ಯಂತ ಗೌರವಿತರು, ಹಿರಿಯರು, ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂಥ ಸನ್ಮಾನ್ಯ ಸಿ ಎಂ ಇಬ್ರಾಹಿಂ ಅವರೇ, ಸನ್ಮಿತ್ರರು ಆಗಿರುವಂಥ ಶಾಸಕ ಮಿತ್ರರಾಗಿರುವಂಥ ಐವನ್ ಡಿಸೋಜರ್ ಅವರೇ, ಅಶೋಕ್ ರೈ ಅವರೇ, ಕೆ ಎಂ ಅಶ್ರಫ್ ಅವರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು, ನಮ್ಮೆಲ್ಲ ಹಿರಿಯ ನಾಯಕರಾಗಿರುವಂಥ ಸನ್ಮಾನ್ಯ ರಮಾನಾಥ್ ರೈ ಅವರೇ, ನಮ್ಮೆಲ್ಲ ಅತ್ಯಂತ ಆತ್ಮೀಯ ಸನ್ಮಿತ್ರರು, ಹಾಸನ ಕ್ಷೇತ್ರ ಲೋಕಸಭಾ ಲೋಕಸಭಾ ಸದಸ್ಯರು ಆಗಿರುವಂಥ ಗೌರವದಂಥ ಸನ್ಮಾನ್ಯ ಶ್ರೇಯಸ್ ಪಟೇಲ್ ಅವರೇ, ನಮ್ಮೆಲ್ಲ ಅತ್ಯಂತ ಹಿರಿಯ ನಾಯಕರು, ಗೌರವತರಂಥ ಮಾಜಿ ಸಚಿವರಾಗಿಂಥ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರೇ, ನನ್ನ ಆತ್ಮೀಯರು ಸನ್ಮಿತರಾಗಿರುವಂತಹ ಎಂ ಎಸ್ ಮೊಹಮ್ಮದ್ ಅವರೇ, ಎಸ್ ಎಂ ರಶೀದಾಕ್ ಅವರೇ, ನನ್ನ ಆತ್ಮೀಯರಾಗಿರುವಂಥ ಅನ್ವರ್ ಸಾದತ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ನನ್ನ ಪುತ್ತೂರು ಕ್ಷೇತ್ರ ವರ್ಕಚಂದ್ರ ಹೇಳೋಣ ಅಶೋಕ್ ರೈ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂಥ ಈ ಕಾರ್ಯಕ್ರಮದ ನಮ್ಮ ಬಶೀರಾ ಖಾನ್ ಅವರೇ, ಈ ಸಂಸ್ಥೆಯ ಉಪ ವೈಸ್ ಚೇರ್ಮನ್ ಅಂತ ಶ್ರೀಮತಿ ನಸ್ರೀನ್ ಬಶೀರ್ ಅವರೇ, ಡಾಕ್ಟರ್ ಕೆರೀಶ್ ಪರ್ತಿಪಾಟ್ರವರೇ, ಡಾಕ್ಟರ್ ನೂಮನ್ ರವರೇ, ಅಬ್ದುಲ್ಲಾ ಮಧುಮಾಲ್ ಅವರೇ, ಬಶೀರ್ ಅವರೇ, ಶಾಕೀರ್ ರಾಜ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಡಾಕ್ಟರ್ಗಳಾದಂಥ ಡಾಕ್ಟರ್ ಶಂಶೀರ್ ಅವರೇ, ಡಾಕ್ಟರ್ ಶಫಾಕ್ ಅವರೇ, ಅದಕ್ಕೆ ಶ್ಯಾಮ್ ಡಾಕ್ಟರ್ ಶಾಮೀಲ್ ಅವರೇ, ಡಾಕ್ಟರ್ ಸನಾ ಅಬೂಬಕ್ಕರ್ ಅವರೇ, ಡಾಕ್ಟರ್ ನಫ್ಸೀರ್ ಅವರೇ, ಡಾಕ್ಟರ್ ಮೋಹನ್ ಥಾಮಸ್ ಅವರೇ, ಹಾಸನ ಬಂದ ರೆಡ್ ಕ್ರಾಸ್ ಸಂಸ್ಥೆ ಮುಖ್ಯಸ್ಥ ಮೋಹನ್ ರವರೇ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ರವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನಮ್ಮ ಎನ್ ಎಸ್ ಕರೀಮ್ರವರೇ, ಅದೇ ರೀತಿ ಶ್ರೀನಿವಾಸ್ ಅವರೇ, ಬಹುಶಃ ನಮ್ಮ ನಾಸೆ ಲಕ್ಕಿಸ್ಟಾರ್ ಅವರೇ, ಅರ್ಜುನ್ ಅವರೇ, ಮುಂದಿರುವ ಎಲ್ಲ ನಮ್ಮ ಹಿರಿಯ ಕಿರಿಯರೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಈ ಎಲ್ಲ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಹಿತೈಷಿಗಳೇ, ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ. ಯಾಕೆಂತ ಹೇಳಿದರೆ, ಒಂದು ಕಡೆ ಜನಪ್ರಿಯ ಆ ಮಲ್ಟಿ ಸ್ಪೆಷಲ್ ಆಸ್ಪತ್ರೆಯ ಸವಲತ್ತುಗಳನ್ನು ಈ ಪ್ರದೇಶದವರಿಗೆ ತನ್ನ ಕಾಲಬುಡದಲ್ಲಿ ಇವತ್ತು ಸಿಕ್ಕಿದೆ, ಅಸೌಖ್ಯ ಆದವರಿಗೆ. ಎರಡನೇದು, ಡಾಕ್ಟರ್ ಬಶೀರ್ ಅಂತಹ ವ್ಯಕ್ತಿತ್ವ ಒಬ್ಬ ಡಾಕ್ಟರ್ಗಳು ಮಂಗಳೂರಿನಂತಹ ಈ ಒಂದು ಕೇಂದ್ರ ಪ್ರದೇಶದಲ್ಲಿ ಇವತ್ತು ಪ್ರಾರಂಭ ಮಾಡುವ ಮೂಲಕ ಅದು ಬರೇ ಒಂದು ವೈದ್ಯಕೀಯ ಕ್ಷೇತ್ರ ಮಾತ್ರ ಅಲ್ಲ, ಯಾರೆಲ್ಲ ವಿದ್ಯಾರ್ಥಿಗಳು ಆಸಕ್ತಿಯಿಂದ ನಾನು ಮುಂದಿನ ದಿನಗಳಲ್ಲಿ ಒಂದು ವೈದ್ಯನಾಗಬೇಕು, ಯಶಸ್ಸು ಕನಸು ಕಾಣ್ತಾರ, ಅವ್ರಿಗೆಲ್ಲರಿಗೂ ಕೂಡ ಬಶೀರ್ನ ಆತ್ಮಚರಿತ್ರೆ ಒಂದು ದೊಡ್ಡ ಮಟ್ಟದ ದಿಕ್ಸೂಚಿ ಮತ್ತು ದ ಮಾರ್ಗದರ್ಶನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿ ಬಹುಶಃ ಇವತ್ತು ಮಾ- ಅವರು ಒಂದು ಅತ್ಯುತ್ತಮವಾದ ಸ್ಟೂಡೆಂಟ್ ಆಗಿದ್ದುಕೊಂಡು ಇವತ್ತು ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಬಹುಶಃ ಆಧುನಿಕ ಬಹುಶಃ ಅವರು ಎಂ ಬಿ ಬಿ ಎಸ್ ಕಲಿತು, ತದನಂತರ ಬಹುಶಃ ಫಾದರ್ ಮುಲ್ಲರ್ಸ್ನಲ್ಲಿ, ತದನಂತರ ಕೆ ಎಂ ಸಿಯಲ್ಲಿ ಬಹುಶಃ ಎಲ್ಲ ವರ್ಗ ಜ ಒಂದು ವ್ಯವಸ್ಥೆಯನ್ನು ಪಡೆದುಕೊಂಡು ಅತ್ಯುತ್ತಮವಾದ ಹಾಸನದಲ್ಲಿ ಪ್ರಾರಂಭ ಮಾಡಿ ಅತ್ಯಂತ ಯಶಸ್ವಿ ವೈದಿಕರಾಗಿ ಅಲ್ಲಿ ತಮ್ಮ ಜನಪ್ರಿಯ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿತು. ಅದು ನಾನೇ ಆರೋಗ್ಯ ಸಚಿವನಾಗಿ ಅವತ್ತು ನಾನು ಉದ್ಘಾಟನೆ ಮಾಡಿದ್ದೆ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತು ಡಾಕ್ಟರ್ ಬಶೀರ್ ಅವರು ಒಂದು ಅತ್ಯುತ್ತಮವಾದ ವೈದ್ಯರಾಗಿ ಎಲ್ಲರಿಗೊಂದು ಮಾರ್ಗದರ್ಶನ ಕೊಡುವಂಥ ಒಂದು ವ್ಯಕ್ತಿತ್ವ, ಅದ್ರ ಜೊತೆಯಲ್ಲಿ ಇಂಥ ಇಲ್ಲಿ ಸೇವೆ ಮತ್ತು ಪ್ರಾರಂಭ ಮಾಡಿ ಕೊಡಲಿಕ್ಕೆ ಅವರಿಗೆ ಬಹುಶಃ ತಂದೆ ತಾಯರ ಮತ್ತು ಅವರೆಲ್ಲ ಗುರು ಹಿರಿಯರ ಜೊತೆಯಲ್ಲಿ ಅವರಿಗೆ ಸಹಕಾರ ಕೊಟ್ಟಂಥ ಆದಿಚುಂಚನಗಿರಿ ಸ್ವಾಮೀಜಿಯವರನ್ನು, ಅದೇ ರೀತಿ ನಮ್ಮ ಕೆ ಎಮ್ ಸಿ ಆಸ್ಪತ್ರೆಯ ಮಾಲೀಕರನ್ನು, ಡಾಕ್ಟರ್ಗಳನ್ನು, ಅದೇ ರೀತಿ ನಮ್ಮ ಫಾದರ್ ಮುಲ್ಲರ್ಸ್ ಕೊಡುವಂಥ ಫಾದರ್ಗಳು ಮತ್ತು ಇವತ್ತು ಇರುವಂಥ ವೈದ್ಯರುಗಳನ್ನು ಯಾರನ್ನು ಅತ್ಯಂತಾಗಿ ಕಲಿಸಿ ಅತ್ಯುತ್ತಮ ಡಾಕ್ಟರ್ ಮಾಡಿದಾರ, ಇವರೆಲ್ಲ ನಾವು ಸ್ಮರಿಸುವುದು ಅತ್ಯಗತ್ಯ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಬಶೀರ್ ಎಂಬುವರು ಇವತ್ತು ಅತ್ಯು ಡಾಕ್ಟರ್ ಆಗಬೇಕಾದ್ರೆ ಎಲ್ಲ ಜಾತಿ ಎಲ್ಲ ವರ್ಗದವರ ಸಹಕಾರ ಮುಖಾಂತರ ಇವರು ಆಗಿದ್ದಾರೆ ಅಂತೇಳಿ ನಾನು ಸರ್ವರಿಗೆ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾವೆಲ್ಲರ ವಿಶ್ವಾಸ ಪಡೆದುಕೊಂಡು ಎಲ್ಲ ಧರ್ಮದವರ ಸಹಕಾರ ಪಡೆದುಕೊಂಡು ನಾವು ಎಲ್ಲರಿಗೆ ಸಹಕಾರ ಕೊಟ್ಟು ಸರ್ವರಿಗೂ ಕೂಡ ಸಹಕಾರ ಕೊಡುವ ಮನೋಭಾವ ಬಹುಶಃ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳೋದು ಅತಿ ಅಗತ್ಯ. ಅದೇ ಬಹುರ ಅವರ ವ್ಯಕ್ತಿತ್ವ ಒಂದು ದೊಡ್ಡ ಸಂದೇಶ ಅಂತ ನಾನು ಇಡೀ ಜಿಲ್ಲೆಯ ಜನತೆಗೆ, ಯುವಕರಿಗೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದರ ಜೊತೆಯಲ್ಲಿ ಅವರು ವೈದ್ಯರಾಗಿ ಬಹುಶಃ ಪ್ರಾರಂಭ ಮಾಡಿದ ಹಾಸನದಲ್ಲಿ, ಅವರು ಮಂಗಳೂರಿನವರಿಗಿದ್ರು ಕೂಡ ಹಾಸನದ ಸರ್ವ ಜನತೆ ಕೂಡ ಅವರಿಗೆ ಸಹಕಾರ ಕೊಟ್ಟು, ಇದು ನಮ್ಮ ಮಣ್ಣಿನ ಮಗ ಅಂತ ಎನಿಸಿಕೊಂಡು ಎಲ್ಲ ರೀತಿಯ ಸಹಕಾರ ಕೊಟ್ಟು ಹಾಸನದಲ್ಲೇ ಅವರ ಪ್ರಥಮವಾಗಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ ಯಶಸ್ವಿ ಆಗಲಿಕ್ಕೆ ಅವರ ಕೌಶಲ ಜೊತೆಯಲ್ಲಿ ಹಾಸನದ ಸರ್ವ ಜನರ ಸಹಕಾರ, ಪ್ರೀತಿ, ವಿಶ್ವಾಸ, ಶ್ರೇಯಸ್ ಪಟೇಲ್ ಇರಲಿ, ಎಲ್ಲ ನಮ್ಮ ಜನಪ್ರತಿನಿಧಿ ಯಾರಿದ್ದಾರೆ ಹಾಸನದಲ್ಲಿ ಅವರ ವಿಶೇಷ ಪ್ರೀತಿಯ ಪ್ರೋತ್ಸಾಹ ಕೊಡೊಂದು ಕಾರಣ. ಅದಕ್ಕಾಗಿ ನಮ್ಮ ಮಂಗಳೂರಿನ ಜನತೆಯ ಪರವಾಗಿ ನಾವು ಹಾಸನ ನಿಮ್ಗೆಲ್ಲರಿಗೂ ಕೂಡ ನಮ್ಮ ವಿಶೇಷವಾದ ಧನ್ಯವಾದ ಮತ್ತು ಶುಭಾಶಯತೆ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದೀಗ ಅವರ ಒಂದು ಹೆಜ್ಜೆ ಯಶಸ್ಸಿನ ಆ ಮೇಲ್ತಟ್ಟಾಗಿದ್ದುಕೊಂಡು ಎರಡನೇ ಒಂದು ಹಂತದ ಇವತ್ತು ಯಶಸ್ಸಾಗಿ ಮಂಗಳೂರಿಗೆ ಇವತ್ತು ಬಂದಿದ್ದಾರೆ. ನಾನು ಇಡೀ mangalore ಮತ್ತು ಕರಾವಳಿ ಜನತೆಯ ಪರವಾಗಿ ಡಾಕ್ಟರ್ ಬಶೀರ್ ಅವರ ಕುಟುಂಬಸ್ಥರನ್ನು, ಇಡೀ ಅವರ ವೈದ್ಯಕೀಯ ಕ್ಷೇತ್ರ ನಿರ್ವಹಿಸುವ ಸರ್ವ ಕೂಡ ನಾನು ಸ್ವಾಗತಿಸಿ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಅದೇ ರೀತಿ ಈ ಊರವರ ಕೂಡ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸೊಂದು ಕೊಡಕಲ್ ಮತ್ತು ಈ ಪ್ರದೇಶದ ಊರವರ ಕೂಡ ಭಾಗ್ಯ ಅಂತ ಹೇಳಿ ಊರವರು ಆಲೋಚನೆ ಮಾಡಬೇಕು. ಯಾಕೆ ಒಂದು ಆಸ್ಪತ್ರೆ ಪ್ರಾರಂಭ ಮಾಡಬೇಕಾದ್ರೆ ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟ ಇದೆ. ಆ ಎಲ್ಲ ಶ್ರಮವನ್ನು ಯಾರು ವಹಿಸಿಕೊಂಡು ಜಾಗ ಪರ್ಚೇಸ್ ಮಾಡೋದು, ಪರ್ಮಿಷನ್ ಮಾಡೋದು, ಅದಕ್ಕೆ ಅನುಗುಣವಾಗಿ ಪರ್ಮಿಷನ್ ತೆಕ್ಕೊಳ್ಳೋದು, ಕೆಲಸ ಆರ್ಥಿಕವಾದ ಎಲ್ಲ ಎಲ್ಲ ಖರ್ಚು ದುಡ್ಡು ವೆಚ್ಚ ಹಾಕಿ ಸಮಯ ಅಲ್ಲಿ ಇವತ್ತು ಅತ್ಯುತ್ತಮವಾದ ಒಂದು ಆಸ್ಪತ್ರೆಯನ್ನು ಈ ಒಂದು ಪ್ರದೇಶದಲ್ಲಿ ಯಾರು ನಿರ್ಮಾಣ ಮಾಡಿದ್ದಾರೆ? ಬಶೀರ್ ಮತ್ತು ಅವ್ರ ಕುಟುಂಬ ತಂಡದವರು ನಿರ್ಮಾಣ ಮಾಡಿದ್ದಾರೆ. ಅದರ ಲಾಭ ಅವರಿಗೆ ಮಾತ್ರ ಅಲ್ಲ, ಇಡೀ ಊರವರಿಗೆ ಇವತ್ತು ಲಾಭ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮುಂಚೆ ಹತ್ತು ಲಕ್ಷ ಇದ್ದರೆ ಈಗ ನಿಮ್ಮ ಲ್ಯಾಂಡ್ ಹದಿನೈದು ಲಕ್ಷ ಆಗುವಂಥ ಪರಿಸ್ಥಿತಿ ಆಯಿತು. ಪರೋಕ್ಷವಾಗಿ ಈ ಊರವರಿಗೆ ಅದೆಲ್ಲ ಲಾಭ ಸಿಕ್ಕುವಂಥ ಅವಕಾಶ ಇವತ್ತು ಆಗ್ತದೆ. ಆದರೆ ಈ ಊರವರ ಜವಾಬ್ದಾರಿ ಏನು? ಇಂತೆಲ್ಲ ಸಂಘ ಸಂಸ್ಥೆಗಳು ಯಾರೇ ಮಾಡಲಿ ಮುಂದೆ ಬಂದಾಗ ಎಲ್ಲ ರೀತಿಯ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಅಭಿವೃದ್ಧಿ ಪಡಲಿಕ್ಕೆ ಸಂಪೂರ್ಣ ಸಹಕಾರ ಊರವರು ಕೂಡ ಕೊಡೋದು ಅತ್ಯುತ್ತಮ ದೊಡ್ಡ ಮಟ್ಟದ ಊರಿನವರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆಸ್ಪತ್ರೆ ಪ್ರಾರಂಭ ಸಂದರ್ಭದಲ್ಲಿ ನಾನು ಬಹುಶಃ ಆಸ್ಪತ್ರೆ ಹೇಗಿರ್ಬೇಕು ನಾನು ಹೇಳ್ಬೇಕಂತ ಎಲ್ಲ ವೈದ್ಯರಿಂದ ನಾವು ಕಲಿಬೇಕು, ನಾವು ಹೇಗೆ ಬಹುಶಃ ಇಲ್ಲಿ ಆಸ್ಪತ್ರೆಗೆ ನಿಭಾಯಿಸ್ಬೇಕಂತೇಳಿ. ಎಲ್ಲಕ್ಕಿಂತ ಜಾಸ್ತಿಯಾಗಿ ನನ್ನ ಸನ್ಮಿತ್ರವರೇ ಡಾಕ್ಟರ್ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅವರೇ ಡಾಕ್ಟರ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್. ಶಾಸಕರಾಗಿದ್ದಾಗ ನಾನು ಮತ್ತು ಅವ್ರ ಜೊತೆಯಲ್ಲಿ ಕೂತ್ಕೊಂಡಿದ್ದೆವು. ಮಂತ್ರಿ ಆಗಿದ್ದಾಗ ನಾನು ಹೆಲ್ತ್ ಮಿನಿಸ್ಟರ್, ಅವ್ರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದೆವು. ಮೊನ್ನೆ ನಾವು ಬಹುಶಃ ಮತ್ತೆ ನಾವು ಆಯ್ಕೆಯಾಗಿ ಬಂದಾಗ ನಾವು ಮತ್ತೆ ಅಲ್ಲಿ ಜೊತೆ ಜೊತೆಯಲ್ಲಿ ಕೂತ್ಕೊಂಡಿದ್ದೆವು. ಅವತ್ತು ಪ್ರಥಮ ಎರಡನೇ ದಿವಸ ನನ್ನನ್ನು ಟೆಂಪರರಿ ಆಗಿ ಸಭಾಧ್ಯಕ್ಷರು ಮಾಡಿದರು ಓತು ಕೊಡಲಿಕ್ಕೆ ಬೇರೆಯವರಿಗೆ. ಆಗ ನನ್ನನ್ನು ಕರೆದಾಗ ನನ್ನ ಪಕ್ಕದಲ್ಲಿ ಕೂತು, ಆಗ ಮಂತ್ರಿ ಏನಾಗಲಿಲ್ಲ, ಇನ್ನು ಆಗಬೇಕಷ್ಟೇ ಎರಡು ದಿವಸ ನಂತರ. ಆಗ ನನ್ನ ಕರೆದಾಗ ಪಕ್ಕದಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಇದ್ದ. ಅವನ ಅಲ್ಲಿ ಹೋಗಬೇಡ ನೀನು, ನೀನಲ್ಲಿ ಕೂತ್ಕೊಂಡು ನಿನ್ನ ಫೋಟೋ ತೆಗೆದು ಡೆಲ್ಲಿಗೆ ಕಳಿಸಿದರೆ ಇವನೇ ಇದಕ್ಕೆ ಫಿಟ್ ಅಂತ ನಿನ್ನನ್ನು ಇಲ್ಲಿ ಪರ್ಮನೆಂಟ್ ಮಾಡ್ತಾರೆ ಅಂತ ಅಂದು. ಅದನ್ನು ಹೋಗೋದೇ ಗೊತ್ತಿಲ್ಲ. ಹೋಗಿ ಇವನು ಹೇಳಿದಾಗೆ ಮರು ದಿವಸ ನಾನು ಸ್ಪೀಕರ್ ಪೋಸ್ಟ್ ಕೊಡೋಂಥ ವಿಚಾರ ಗೊತ್ತಾಯಿತು. ಆದ ಕಾರಣ ಫಸ್ಟೇ ಆ ಬಲ ಆತ್ಮೀಯತೆಯಿಂದ ಇದ್ದೆವು. ನನಗೆ ಬಲ ಚೆನ್ನಾಗಿ ಗೊತ್ತಿದೆ, ಪ್ರಾಮಾಣಿಕತೆ, ಬದ್ಧತೆ ಮತ್ತು ನಿಮ್ಮ ಫೀಲ್ಡ್ನಲ್ಲಿ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ, ಯಾರಿಗೂ ಕೂಡ ಒಂದು ಕಿರುಕುಳ ಆಗದ ರೀತಿಯಲ್ಲಿ ಎಲ್ಲ ವೈದ್ಯರಿಗೆ ಮತ್ತು ಮಾತ್ರ ಅಲ್ಲ, ಪೇಷಂಟ್ಗಳಿಗೆ ಕೂಡ ಸಮಾನ ರೀತಿಯಿಂದ ಸವಲತ್ತು ಸಿಕ್ಕುವಂತಹ, ನಿಮ್ಮ ವೈದ್ಯರ ಗೌರವವನ್ನು ಉಳಿಸುವಂತಹ ಎಲ್ಲ ನಿಯಮಗಳನ್ನು ಮತ್ತು ಆಡಳಿತವನ್ನು ಈ ಸಚಿವರು ಖಂಡಿತವಾಗಿ ಮಾಡ್ತಾರೆ ಎಂಬ ಆತ್ಮವಿಶ್ವಾಸ ಖಂಡಿತವಾಗಿದೆ. ಅದನ್ನು ಅವರಿಂದಲೇ ಇದು ಉದ್ಘಾಟನೆ ಆಗಿರೋದು ಅತ್ಯಂತ ಸಂತೋಷ. ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇದು ಸಲ್ಲಿಸಿಗೆ ನಾನು ಇವತ್ತು ಬಯಸ್ತೇನೆ. ನಾನೆಲ್ಲ ಜನಸಾಮಾನ್ಯರಿಗೆ ಹೇಳುದಿಷ್ಟೇ, ಇದೊಂದು ಆಸ್ಪತ್ರೆ, ಯಾರಿಗೆ ಅಸೌಖ್ಯರಾಗಿದ್ದಾರೆ ಅವರಿಗೆ ಆಸ್ಪತ್ರೆ, ಯಾರಿಗೆ ಅಸೌಖ್ಯರಾಗಿಲ್ಲ ಇದೊಂದು ಅವೇರ್ನೆಸ್ ಸೆಂಟರ್ ಆಗಬೇಕು. ಇದೊಂದು ಕಮ್ಯುನಿಟಿ ಆಸ್ಪತ್ರೆ ಥರ ಸಾಮಾಜಿಕವಾದ ಜನಜಾಗೃತಿ ಮೂಡಿಸುವಂಥ ಕೆಲಸ ಅದು ನಿಮ್ಮ ಆಸ್ಪತ್ರೆ ವೈದ್ಯರು ಮತ್ತು ನರ್ಸ್ಗಳು ಕೂಡ ಮಾಡಬೇಕು. ನಾವು ರೋಗ ಬರದ ರೀತಿಯಾಗಿ ತಡೆಗಟ್ಟಬೇಕಂತ, ರೋಗ ಬಂದವರಿಗೆ ಮದ್ದು, ರೋಗ ಬರದವರಿಗೆ ಇನ್ನು ಬರದ ರೀತಿಯಂಥ ಜನಜಾಗೃತಿ ಕಾರ್ಯಕ್ರಮಗಳು ಬಹುಶಃ ನಿಮ್ಮಿಂದ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ಜನಜಾಗೃತಿ ನಾವು ರಾಜ್ಯಕ್ಕೆ ಆದವ್ರು ಏನು ಹೇಳಿದ್ರು ಕೂಡ ಇದು ರಾಜ್ಯಕ್ಕೆ ಅಂತ ಅಷ್ಟು ಗಮನ ಕೊಡೋದಿಲ್ಲ. ನೀವು ಡಾಕ್ಟರ್ಗಳು ಮತ್ತು ನರ್ಸ್ಗಳು ಹೇಳಿದಾಗ ಅದಕ್ಕೆ ಜನ ವಿಶೇಷವಾದ ಮಹತ್ವ ಕೊಡ್ತಾರೆ. ಅದಕ್ಕಾಗಿ ಬಹುಶಃ ತಾವೆಲ್ಲರೂ ಕೂಡ ದೊಡ್ಡ ಮಟ್ಟದ ಜನಜಾಗೃತಿಯ ಕಾರ್ಯಕ್ರಮವನ್ನು ರೋಗ ಬರದ ರೀತಿ ತಡ್ಕೊಳ್ಳಿಕ್ಕೆ ಬಹಳಷ್ಟು ಅವಕಾಶಗಳಿದೆ. ಯಾಕೆಂತೇಳಿ ಎಲ್ಲ ರೋಗಗಳು ಆಟೋಮೆಟಿಕ್ ಆಗಿ ಬರುವುದಿಲ್ಲ. ನಮ್ಮ ಪರಿಸರ, ನಮ್ಮ ಊಟದ ಅಭ್ಯಾಸ, ನಮ್ಮ ಲೈಫ್ ಸ್ಟೈಲ್, ಇದರಿಂದಾಗಿ ಬಹುತೇಕ ಇವತ್ತು ಜ್ವರಗಳು ಬರುವುದು. ನಾನು ಅದಕ್ಕೆ ನಾನು ಬಹುಶಃ ಮಂತ್ರಿಗೆ ಆಗಲೇ ಹೇಳಿದ್ದೆ, ಈಗಲೇ ಭಾಳಷ್ಟು ಮಕ್ಕಳಿಗೆ ಅಲ್ಲಿ ಇಲ್ಲಿ ವೈರಲ್ ಫೀವರ್ ಅಂತ ಎಲ್ಲ ಫುಲ್. ಇನ್ನು ಎರಡು ತಿಂಗಳು ಹೋದರೆ ಚಳಿಗಾಲದಲ್ಲಿ ವೈರಸ್ ಡಬಲ್ ಆಗ್ತದೆ, ನಮಗೆ ಜಾಗ ಸಿಕ್ಕಲಿಕ್ಕೆ ಇರಲಿಕ್ಕಿಲ್ಲ. ಈಗಲೇ ಬಹುಶಃ ಅದರ ಬಗ್ಗೆ ಚಿಂತಿತವಾಗಿದ್ದುಕೊಂಡು ದೊಡ್ಡ ಮಟ್ಟ ಜನಜಾಗೃತಿಗೆ ಹಮ್ಮಿಕೊಂಡು ಆದಷ್ಟು ರೋಗ ತಡೆಗಟ್ಟುವಂಥ ಕೆಲಸಕ್ಕೆ ಸಂಘ ಸಂಸ್ಥೆಗಳು, ಮನೆಯವರು, ಪ್ರತಿಯೊಬ್ಬರು ಕೂಡ ಆಸಕ್ತಿಯಿಂದ ವಹಿಸ್ಕೊಳ್ಳೊಂದು ಹೋಗುವಂಥ ವಿಚಾರ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಹಿಂದೆ ತಂದೆ ತಾಯಂದರೆ ಜವಾಬ್ದಾರಿ ಭಾಳಷ್ಟಿದೆ. ನಾನು ಹಿಂದೆ ಕೂಡ ಹೇಳಿ, ನಾನು ಒಂದೇ ಮಾತಲ್ಲಿ ನಾನು ಮುಗಿಸುವಂಥವ್ರು. ನಾನು ಹಿಂದೆ ನಾನು ಭಾಳಷ್ಟು ನಾನು ಹೇಳ್ತಾ ಇದ್ದೇನೆ, ತಂದೆ ತಾಯಿ ಜವಾಬ್ದಾರಿ ಭಾಳಷ್ಟಿದೆ. ಆದ ಕಾರಣ ಆರೋಗ್ಯ ಕ್ಷೇತ್ರದಲ್ಲಿ ಜನಜಾಗೃತಿ ಮೂಡಿಸುವಂಥ ಕೆಲಸ ಬಹುಶಃ ನಿಮ್ಮ ಪ್ರತಿಯೊಬ್ಬರಿಂದ ಕೂಡ ಇವತ್ತು ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದಾಗ ಜನಪ್ರಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಎಲ್ಲರೂ ಕೂಡ ಅತ್ಯುತ್ತಮವಾದ, ಬರೀ ವೈದ್ಯಕೀಯರು ಮಾತ್ರಲ್ಲ, ವ್ಯಕ್ತಿತ್ವ ಕೂಡ ಭಾಳಷ್ಟು ಪ್ರೀತಿಯಿಂದ ಮಾತಾಡೋದು, ಭಾಳ ಸೌಮ್ಯತೆಯಿಂದ ಮಾತಾಡೋದು, ಭಾಳಷ್ಟು ಆತ್ಮೀಯತೆಯಿಂದ ಇರೋದು, ಪ್ರಾಮಾಣಿಕ ಮತ್ತು ನಿಯತ್ತಿಗೆ ಅದರ ಶ್ರದ್ಧಾ ಭಕ್ತಿಯಿಂದ ಬಹುಶಃ ಎಲ್ಲವರ ಸಿ ಒ ಇರಲಿ, ಎಲ್ಲ ಡಾಕ್ಟರ್ಗಳಿರಲಿ, ಎಲ್ಲರೂ ಕೂಡ ಇವತ್ತು ಬಹಳ ಅತ್ಯುತ್ತಮವಾದ ಕಾರಣ ಜೊತೆಯಲ್ಲಿ ಇದು ಅತ್ಯಂತ ಪ್ರೀತಿಯ, ಸರ್ವರಿಗೂ ಕೂಡ ವಿಶ್ವಾಸವುಳ್ಳಂತಹ ಮತ್ತು ಸರ್ವರು ಕೂಡ ಒಂದು ಕೇಂದ್ರ ಖಂಡಿತವಾಗಿ ಆಗ್ತದೆ ಅಂತ ಮುಂದಿನ ನಾನು ಇಚ್ಛಿಸಿಕೊಂಡು, ಬಹುಶಃ ಇವತ್ತು ಬಶೀರ್ ಅಕ್ಕನವರು ಬಹುಶಃ ಇವತ್ತು ಆಸ್ಪತ್ರೆ ಮಾತ್ರ ಅಲ್ಲ, ಸ್ಕೂಲ್ ಇದೆ, ಬೇರೆ ಬೇರೆ ವ್ಯವಸ್ಥೆ ಇದೆ. ನಾನು ನಿಮಗೆ ಶುಭ ಸಲ್ಲಿಸುವಂಥದ್ದು ಎಲ್ಲ ಇದೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಮೆಡಿಕಲ್ ಕಾಲೇಜ್ ಮತ್ತು ದೊಡ್ಡ ಮಟ್ಟದ ಯೂನಿವರ್ಸಿಟಿಯ ನಿಮ್ಮಿಂದ ಪ್ರಾರಂಭ ಆಗಲಿ, ಬಹುಶಃ ಎಲ್ಲರಿಗೂ ಪ್ರಯೋಜನ ಸಿಕ್ಕಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎರಡು ನಾನು ಅಭಿನಂದಿಸಿ, ಯಾಕೆಂತ ಹೇಳಿದರೆ ನಾನು ನೋಡಿದೆ ವೈದ್ಯ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಯುವಕ ಎರಡನೇ ಹಂತದ ಅತ್ಯುತ್ತಮವಾದ ವೈದ್ಯರನ್ನು ತಯಾರು ಮಾಡುವಂಥ ದೊಡ್ಡ ಮಟ್ಟದ ಕೇಂದ್ರ ಇದಾಗಿದೆ. ನೀವು ನೋಡಿ, ಎಲ್ಲ ಅವರ ವೈದ್ಯರು ಕೂಡ ಎಲ್ಲ ಮಿಡಲ್ ಯಂಗ್ಸ್ಟರ್ಸ್ ಆಗಿದ್ದಾರೆ, ಎಲ್ಲ ಯುವಕರಾಗಿದ್ದಾರೆ. ಇವರು ಹತ್ತು ವರ್ಷ ಆಗುವ ಅತ್ಯಂತ ಪರಿಣಿತರಾಗುವಂಥ ಡಾಕ್ಟರ್ಗಳು ತಮಗೆ ಸಿಕ್ಕುವಂಥ ಅವಕಾಶಗಳು ಕೂಡ ಇವತ್ತು ಆಗ್ತದೆ. ಅದಕ್ಕಾಗಿ ಅಂಥ ಮೇಲೆ ವಿಶ್ವಾಸ ಇಟ್ಟು ಅವ್ರಿಗೆ ವಿಶೇಷ ಜವಾಬ್ದಾರಿ ಅಂತ ಇವತ್ತು ಕೊಟ್ಟು ನಡೆಸಿಕೊಡುವಂಥ ಎಲ್ಲ ಅವಕಾಶ ಅಂತ ಮಾಡಿ ಕೊಟ್ಟಿದ್ದೀರಿ. ಅದಕ್ಕಾಗಿ ಕೂಡ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಬಹುಶಃ ಇದು ಎರಡನೇ ಅವಕಾಶ ನಮಗೆ ಬಹುಶಃ ತಾವು ದೇವರು ಕೊಟ್ಟಂಥ ಅವಕಾಶ ಆಗಿದೆ. ಅದಕ್ಕಾಗಿ ಬಹುಶಃ ನಾನು ನನ್ನ ಕ್ಷೇತ್ರ ಜನರಿಗೆ ಕೂಡ ನನ್ನ ಅಭಿನಂದನೆ ನಾನು ಇವತ್ತು ಸಲ್ಲಿಸಿ, ಬಹುಶಃ ನಿಮ್ಮೆಲ್ಲರ ಆ ಅತ್ಯುತ್ತಮ ನಿಮ್ಮ ಸರ್ವರ ವಿಶೇಷ ಸಹಕಾರ, ಪ್ರೀತಿ, ವಿಶ್ವಾಸ ಆ ವಿಷಯದ ಮುಖಾಂತರ ತಾವು ಅತ್ಯಂತ ಪ್ರೀತಿಯ ಒಂದು ಡಾಕ್ಟರಾಗಿ ಪರಿವರ್ತನೆ ಆಗಿ ಎಲ್ಲರಿಗೂ ಕೂಡ ಒಂದು ಪ್ರೇರಣೆಯ ಒಂದು ಡಾಕ್ಟರಾಗಿ ಬಹುಶಃ ತಾವು ಯುವ ಜನಾಂಗಕ್ಕೆ ದೊಡ್ಡ ಮಟ್ಟದ ಇನ್ಸ್ಪಿರೇಷನ್ ಫೋರ್ಸ್ ಆಗಿ ಅಂತ ಹೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನು ನೀವು ಸಲ್ಲಿಸಿಕೊಂಡು, ದೇವರ ಹೆಸರಲ್ಲಿ ನಾವು ಇದನ್ನೆಲ್ಲ ಉದ್ಘಾಟಿಸಿ ನಮಗೆಲ್ಲ ನನ್ನ ಮಾತಲ್ಲಿ ಅವಕಾಶ ಮೇಲೆ ಕಥೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತ್. ಇನ್ನಿತರ ಸೋದರಿಗೆ ನಮಸ್ಕಾರಗಳು. ಜೈ ಹಿಂದ್.